ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ನೀವು ನೋಡ್ತಾ ಇರೋ ಹಾಗೆ ಹಲವಾರು ನೇಮಕಾತಿ ಪ್ರಕರಣಗಳು ಕೋರ್ಟ್ನಲ್ಲಿ ಬಾಕಿ ಇರೋದನ್ನ ಗಮನಿಸಿದೀವಿ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಾದ್ರೆ ಇತ್ತೀಚೆಗೆ three eighty four K S notification case, so ಅದು ಕೂಡ ಈಗ ಕೆ I T ಇಂದ ಹೋಗಿ ಹೈಕೋರ್ಟ್ ಅಲ್ಲಿ ಇದೆ, ಹೈಕೋರ್ಟ್ ಅಲ್ಲಿ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿದೆ. ಇದೇ ರೀತಿ ನಮ್ಮ ದೇಶದಲ್ಲಿ ಹಲವಾರು ನೇಮಕಾತಿ ಪ್ರಕರಣಗಳು ಅಂಡ್ ಬೇರೆ ಬೇರೆ ರೆಕ್ರೂಟ್ಮೆಂಟ್ ಕೇಸ್ಗಳು ಕೋರ್ಟ್ಗಳಲ್ಲಿ ಇನ್ನೂ ಕೂಡ ಬಾಕಿ ಉಳಿದಿವೆ, ವಿಚಾರಣೆ ಹಂತದಲ್ಲಿ. ಇದರಿಂದ ಏನಾಗುತ್ತೆ, ನೇರವಾಗಿ ಪರಿಣಾಮ ಬೀರುವುದು ಏನು ಅಂತಂದ್ರೆ, ನೇಮಕಾತಿ ಆಯೋಗಕ್ಕೇನು ಸಮಸ್ಯೆ ಇಲ್ಲ, ಸರ್ಕಾರಕ್ಕೇನು ಸಮಸ್ಯೆ ಇಲ್ಲ, ಬಟ್ ಆಸ್ಪಿರೆಂಟ್ಸ್ ಏನಿದಾರೆಲ್ಲ ಪರೀಕ್ಷೆ ಬರೆದು ಆರ್ಡರ್ ಕಾಪಿಗೆ ಕಾಯ್ತಾ ಇರುವಂತವ್ರು ಅಥವಾ provisional list, final selection ಲಿಸ್ಟ್ಗೆ ಕಾಯ್ತಾ ಇರೋರಿಗೆ ಮತ್ತಷ್ಟು ವಿಳಂಬ ಆಗ್ತಾ ಹೋಗುತ್ತೆ. ಅವರ ಕನಸುಗಳು ಏನಿರುತ್ತೆ, ಕೆಲವೊಬ್ರು ತುಂಬಾ ಕನಸನ್ನ ಇಟ್ಕೊಂಡು ಆ ಹುದ್ದೆಯನ್ನ ಪಡಿಬೇಕು ಅಂತೇಳಿ ತುಂಬಾ ಶ್ರಮ ಹಾಕಿರ್ತಾರೆ, ಐದು ವರ್ಷ ಹತ್ತು ವರ್ಷ. ಲೈಕ್ ನಮ್ಮ ಪಿ ಎಸ್ ಎ ಪರೀಕ್ಷೆ ನೋಡಿದ್ರೆ ಏನೇನಾಯ್ತು ಅಂತ, ಎಷ್ಟು ಕಷ್ಟಪಟ್ಟು ಓದಿದ್ರು ಎಲ್ಲ ಆಗಿತ್ತು. ಬಟ್ ಫೈನಲಿ ಪರೀಕ್ಷೆಯಲ್ಲಿ ಅಕ್ರಮ ಆಗಿ ಕೋರ್ಟ್ ಮೂಲಕ ಆದೇಶ ಆಗಿ ಇಡೀ ರೆಕ್ರೂಟ್ಮೆಂಟ್ ಕ್ಯಾನ್ಸಲ್ ಆಯ್ತು. ಈ ರೀತಿ ಆಗ್ತಾ ಇರುತ್ತೆ. ಯಾರೋ ಒಂದಿಷ್ಟು ಜನ ಮಾಡುವಂತ ಸಮಸ್ಯೆನೋ ಅಥವಾ ನೇಮಕಾತಿ ಆಯೋಗ ಮಾಡೋ ಸಮಸ್ಯೆನೋ ಇಡೀ ಎಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಎಫೆಕ್ಟ್ ಅನ್ನು ಕೊಟ್ಟು ಬಿಡುತ್ತೆ. ಮೊದಲನೇದಾಗಿ ನಮ್ಮ ದೇಶದಲ್ಲಿ ಯಾಕೆ ನೇಮಕಾತಿ ಪ್ರಕರಣಗಳು ಕೋರ್ಟ್ಗೆ ಹೋದ್ರೂ ಕೂಡ ಬೇಗ ವಿಲೇವಾರಿ ಆಗೋದಿಲ್ಲ ಅನ್ನೋದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಪ್ರಕರಣಗಳ ಸಂಖ್ಯೆ ಹೆಚ್ಚಿವೆ. ಪ್ರಕರಣಗಳ ಸಂಖ್ಯೆಗೆ ತಕ್ಕ ಹಾಗೆ ನ್ಯಾಯಾಧೀಶರ ವ್ಯವಸ್ಥೆ ನ್ಯಾಯಾಲಯಗಳಲ್ಲಿ ಇಲ್ಲ. ನ್ಯಾಯಾಧೀಶರ ಸಂಖ್ಯೆ ಕೂಡ ಕಡಿಮೆ ಇರೋದ್ರಿಂದ, ಪ್ರಕರಣಗಳು ಹೆಚ್ಚಿರೋದ್ರಿಂದ ಅವರ ಮೇಲೆ ಕೂಡ ಒತ್ತಡ ಹೆಚ್ಚಿರುತ್ತೆ. ಹಾಗಾಗಿ ವಿಚಾರಣೆಯ ದಿನಾಂಕಗಳು ಮತ್ತಷ್ಟು ಮುಂದೂಡಿಕೆ ಆಗೋದಕ್ಕೆ ಹೋಗ್ತವೆ. ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಮತ್ತು ನೇಮಕಾತಿ ಆಯೋಗಗಳು ಏನ್ ಮಾಡ್ತವೆ, ರಿಪ್ಲೈ ಕೊಡೋದಿರುತ್ತೆ. ಈಗ ಅಬ್ಜೆಕ್ಷನ್ ಹಾಕೋದು, ಈಗ ನೋಟಿಸ್ಗೆ ರಿಪ್ಲೈ ಮಾಡೋದು ತುಂಬಾ ವಿಳಂಬ ಮಾಡುತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ಕೆ ಪಿ ಎಸ್ ಇದು ಕೇಸ್ ನೋಡಿದ್ರಿ, ಕೆ I ಟಿಯಲ್ಲಿ ಆರ್ಡರ್ ಆದ್ಮೇಲೆ ಹೈಕೋರ್ಟಿಗೆ ಬಂದ್ಮೇಲೆ ಹೈಕೋರ್ಟ್ ಅಲ್ಲಿ ಎಷ್ಟು ದಿನ ಆಯ್ತು, ಇನ್ನೂ ವಿಚಾರಣೆ ಹಂತದಲ್ಲೇ ನಡೀತಾ ಇದೆ. ಎಸ್ಪೆಷಲಿ ಕೆ ಪಿ ಎಸ್ ಇಂದ ರಿಪ್ಲೈ ಬರೋದು ಲೇಟ್ ಆಗುತ್ತೆ. ಅಂಡ್ ಅಲ್ಲಿ ಕೂಡ ಪಾರ್ಟಿಗಳಿರ್ತಾರೆ, ಪಾರ್ಟಿ ಮಾಡಿರ್ತಾರೆ, ಸೊ ಅದು ಕೂಡ ಲೇಟ್ ಆಗುತ್ತೆ. ಅಂಡ್ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ, ಯಾಕೆ ಇದು ಇಷ್ಟೊಂದು ತಡ ಆಗುತ್ತೆ ಅಂತಂದ್ರೆ, ಮಧ್ಯಂತರ ಆದೇಶ. ಈಗ ನ್ಯಾಯಾಲಯಗಳು ಮಧ್ಯಂತರ ಆದೇಶವನ್ನು ಕೊಟ್ಟು ಬಿಡುತ್ತೆ. ಸೊ ಮಧ್ಯಂತರ ಆದೇಶ ಕೊಟ್ಟಾದ್ಮೇಲೆ ಅಂತಿಮ ಆದೇಶ ಬರೋವರೆಗೂ ಕೂಡ ರೆಕ್ರೂಟ್ಮೆಂಟ್ ಫೈನಲ್ ಮಾಡೋ ಹಾಗಿಲ್ಲ, ಅಂದ್ರೆ ಫೈನಲ್ ಆರ್ಡರ್ ಕೂಡ ಆಗಿಲ್ಲ. ಈ ರೀತಿ ನ್ಯಾಯಾಲಯಗಳು ತೀರ್ಪನ್ನು ಕೊಡುತ್ತೆ. ಸೊ ಅದು ಮತ್ತಷ್ಟು ವಿಳಂಬಕ್ಕೆ ಕಾರಣ ಆಗ್ಬಿಡುತ್ತೆ. ಈಗ ಮಧ್ಯಂತರ ಆದೇಶ ಆದ್ಮೇಲೆ ಇನ್ನೂ ವಿಚಾರಣೆಗಳನ್ನ ಎದುರಿಸಲೇಬೇಕಾಗುತ್ತೆ, ಬೇರೆ ಆಪ್ಷನ್ ಇರಲ್ಲ. ಈಗ ಕೆ ಎಸ್ ತ್ರೀ ಏಯ್ಟಿ ಫೋರ್ದು ಮಧ್ಯಂತರ ಆದೇಶವನ್ನ ಕೊಟ್ಟಿದ್ದಾರೆ ಕೋರ್ಟ್. ಏನಂತ ಅಂದ್ರೆ, ಅಂತಿಮ ರಿಸಲ್ಟ್ ಅನ್ನ, ಅಂದ್ರೆ ಫೈನಲ್ ರಿಸಲ್ಟ್ ಬಿಡೋದಕ್ಕೆ ಕೋರ್ಟ್ ಆದೇಶದವರೆಗೂ ನೀವು ಕಾಯ್ಬೇಕು ಅಂತ. ಸೊ ಅದು ಆದೇಶ ಆಗೋವರೆಗೂ ಫೈನಲ್ ರಿಸಲ್ಟ್ ಅನ್ನ ಬಿಡೋದಕ್ಕಾಗಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ, ಈ ವಕೀಲರ ಒಂದು ಹಾಜರಾತಿ ಸಂಸ್ಥೆ, ಅಂದ್ರೆ ಸರಿಯಾದ ಸಮಯಕ್ಕೆ ಅವ್ರೀಗ ಅಪ್ಸ್ ಹಾಜರಾಗಲ್ಲ. ಈಗ ನೆಕ್ಸ್ಟ್ ಹಿಯರಿಂಗ್ ಇರುತ್ತೆ ಡೇಟು, ಅವತ್ತು ಇನ್ ಕೇಸ್ ಎರಡು ಕಡೆಯಲ್ಲಿ ಯಾರಾದ್ರೂ ಒಬ್ರು ಆ ಅಡ್ವೊಕೇಟ್ ಅವತ್ತು ಬಂದಿಲ್ಲ, ಅಬ್ಸೆಂಟ್ ಆದ್ರು ಅಂದ್ರೆ ಮತ್ತೆ ಡೇಟು ಮುಂದಕ್ಕಾಗುತ್ತೆ, ಅಂದ್ರೆ ಡೇಟ್ ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ. ಈ ರೀತಿ ಕೋರ್ಟ್ಗಳಲ್ಲಿ ವಿಳಂಬ ಆಗುತ್ತಾ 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 ಏನಾಗ್ಬಿಡುತ್ತೆ ಅಂತಂದ್ರೆ ಈ ಕಡೆ ಅಭ್ಯರ್ಥಿಗಳು ತಮ್ಮ ಬದುಕಿನ ಮೇಲೆ ಜಿಗುಪ್ಸೆಯನ್ನ ತಂದ್ಕೊಂಡ್ಬಿಡ್ತಾರೆ, ಅಷ್ಟು ಪರಿಸ್ಥಿತಿ ಕೈ ಮೀರಿ. ಹಾಗಾಗಿ ಈ ನೇಮಕಾತಿ ಪ್ರಕರಣಗಳು ವಿಳಂಬ ಆಗೋದನ್ನ ತಪ್ಪಿಸ್ಬೇಕು ಅಂದ್ರೆ ಬೇಗ ಬಗೆಹರಿಬೇಕು ಅಂತಂದ್ರೆ ಏನೆಲ್ಲ ಒಂದಿಷ್ಟು ಆ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಆ ಮಾಹಿತಿ ಇದೆ. ಅಂದ್ರೆ ಈ ಬದಲಾವಣೆಗಳು ಕ್ವಿಕ್ ಆಗಿ ನಾವು ಆಗ್ತವೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಈ ರೀತಿ ಬದಲಾವಣೆ ಆದ್ರೆ ಖಂಡಿತವಾಗಿಯೂ ಮತ್ತಷ್ಟು ವೇಗ ವೇಗವನ್ನ ಪಡ್ಕೊಳ್ ಪಡ್ಕೊಳ್ಬಹುದು. ಮೊದಲನೇದಾಗಿ ನ್ಯಾಯಾಧೀಶರ ಒಂದು ಸಂಖ್ಯೆಯನ್ನು ಹೆಚ್ಚಳ ಮಾಡ್ಬೇಕಾಗುತ್ತೆ. ಅಂದ್ರೆ ಈ ಕೆಲವೊಂದಿಷ್ಟು ಕೋರ್ಟ್ಗಳಲ್ಲಿ ಇವತ್ತಿಗೂ ಕೂಡ ಆ ತುಂಬಾ ಸಮಸ್ಯೆ ಇದೆ, ನ್ಯಾಯಾಧೀಶರ ಕೊರತೆ ಇದೆ. ಸೊ ಅದನ್ನ ಸರಿಯಾಗಿ ರಿಕ್ರೂಟ್ಮೆಂಟ್ಗಳಾಗಿ ಅವರ ಕೊರತೆಯನ್ನ ನೀಗಿಸ್ಬೇಕು. ಅಂಡ್ ಪ್ರಕರಣಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು, ಬೇಗ ಬೇಗ ಮುಗಿಸ್ಕೊಂಡು ಹೋಗುವಂಥದ್ದು. ಅಂಡ್ ಸ್ಪೆಷಲ್ ಬೆಂಚ್ಗಳನ್ನ ಈ ರೆಕ್ರೂಟ್ಮೆಂಟ್ ವಿಷಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಲೈಕ್ ಈಗ ಹೆಂಗೆ ಈ ಇಲ್ಲಿ ಇದರಲ್ಲಿ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಇರುತ್ತೆ, ಅದೇ ರೀತಿ ಹೈಕೋರ್ಟ್ ಅಲ್ಲೂ ಕೂಡ ಸ್ಪೆಷಲ್ ಬೆಂಚ್ಗಳನ್ನ ನೇಮಕ ಮಾಡಬೇಕು, ವೇಗವಾಗಿ ವಿಚಾರಣೆಗಳು ನಡೆಯುವಂತೆ ಮಾಡ್ಬೇಕು. ಅಂಡ್ ಸರ್ಕಾರಗಳು ಮತ್ತು ನೇಮಕಾತಿ ಆಯೋಗಗಳು ಲೇಟ್ ರಿಪ್ಲೈಗೆ ಕಡಿವಾಣ ಹಾಕಬೇಕು, ಅಂದ್ರೆ ಇಮಿಡಿಯೇಟ್ ಆಗಿ ಅವರು ರಿಪ್ಲೈ ಕೊಡುವಂತೆ ಮಾಡಬೇಕು. ಅಂಡ್ ಯಾರು ವಕೀಲರು ಅಬ್ಸೆಂಟ್ ಆಗ್ತಾರೆ ಪದೇ ಪದೇ ಇಂಥ ಕೇಸ್ಗಳಲ್ಲಿ, ವಿಶೇಷವಾಗಿ ಈ ರೀತಿ ಪ್ರಕರಣಗಳಲ್ಲಿ ಅವರಿಗೆ ನೇರವಾಗಿ ಫೈನ್ ಹಾಕಿ ಆ ರೀತಿ ಅವರಿಗೆ ಒಂದು ರೀತಿ ಏನು ಅಂತಂದ್ರೆ ಜವಾಬ್ದಾರಿಯುತವಾಗಿ ವರ್ತಿಸುವಂತೆ ನೋಡ್ಕೊಳ್ಳುವಂಥದ್ದು ನ್ಯಾಯಾಲಯದ ಕರ್ತವ್ಯ ಆಗ್ಬೇಕು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕೇಸ್ಗಳನ್ನ ಟ್ರ್ಯಾಕಿಂಗ್ ಸಿಸ್ಟಮ್ ಅಂದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಸರಿಯಾಗಿ ಮಾಹಿತಿಗಳು ಸಿಗೋ ರೀತಿ ಆಗ್ಬೇಕು. ಅಂದ್ರೆ ಈಗ ಈ ಕೋರ್ಟ್ ಸರ್ವಿಸ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ, ಅದು ಕೂಡ ಸರಿಯಾಗಿ ಇನ್ನೂ ಅಪ್ಡೇಟ್ ಆಗಿರಲ್ಲ. ಸರಿಯಾಗಿ ಏನೇನಾಯ್ತು ಪ್ರೊಸೆಸ್ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅದು ತಿಳ್ ತಿಳಿಯುವ ರೀತಿ ಆಗ್ಬೇಕು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣಗಳನ್ನ ಕಡಿಮೆ ಮಾಡೋದಕ್ಕೆ ಮೊದಲು ನೇಮಕಾತಿ ಆಯೋಗಗಳಿಗೆ ಸ್ಟ್ರಿಕ್ಟ್ ವಾರ್ನಿಂಗ್ ಗಳನ್ನ ಕೋರ್ಟ್ ಮಾಡಬೇಕು. ಪರೀಕ್ಷೆ ನಡೆಸೋ ಸಂದರ್ಭದಲ್ಲಿ ಆ ಈ ಮೀಸಲಾತಿ ವಿಚಾರವನ್ನು ಹೆಂಗ್ ಅಳವಡಿಸ್ಕೊಳ್ಬೇಕು, ಅಂಡ್ ಕ್ವಶನ್ ಪೇಪರ್ ಲೀಕ್ ಆಗದೆ ರೀತಿ ಪರೀಕ್ಷೆ ಮಾಡೋದಾಗಿರ್ಬೋದು, ಅಂಡ್ ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಅಥವಾ ಕ್ವಶನ್ಸ್ಗಳನ್ನ ತೆಗೆಯೋದು, ಅಂದ್ರೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದು ದೋಷಗಳನ್ನ ಮಾಡೋದು, ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕೋ ರೀತಿ ನೇಮಕಾತಿ ಆಯೋಗಗಳಿಗೆ ಕಠಿಣ ಕಾನೂನುಗಳನ್ನು ಜಾರಿ ತರಬೇಕು. ಅದು ಸರ್ಕಾರ ಕೂಡ ಅದನ್ನ ಮಾಡಬೇಕು. ಹಂಗ್ ಮಾಡಿದಾಗ ಮಾತ್ರ ಈ ಎಲ್ಲ ಒಂದು ಸಮಸ್ಯೆಗಳಿಂದ ನೇಮಕಾತಿ ವಿಚಾರಗಳಲ್ಲಿ ತಡ ಆಗುವಂತದ್ದಾಗಿರ್ಬೋದು, ನ್ಯಾಯಾಲಯಕ್ಕೆ ಹೋಗುವಂತದ್ದಾಗಿರ್ಬೋದು, ಇದೆಲ್ಲ ಬಗೆಹರಿಯುತ್ತೆ. ಇಲ್ಲ ಅಂತಂದ್ರೆ ವರ್ಷಾನುಗಟ್ಲೆ ಈ ಕೇಸಸ್ಗಳಿಗೆ ನಡೀತಾ ಹೋಗ್ತಾ ಇದ್ದಂಗೆ ಈ ಕಡೆ ಫಲಿತಾಂಶಕ್ಕಾಗಿ ಕಾಯ್ತಾ ಇರುವಂತ ಅಭ್ಯರ್ಥಿಗಳಿಗೆ ಮತ್ತಷ್ಟು ಸಮಸ್ಯೆ ಆಗ್ತದೆ. ಅಂಡ್ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ಗಳಿಗೂ ಕೂಡ ಇದು ಸಮಸ್ಯೆ ಆಗೋದ್ರಿಂದ ಹೊಸ ನೇಮಕಾತಿ ಅಧಿಸೂಚನೆಗಳನ್ನು ಕೂಡ ಹೊರಡಿಸೋದಕ್ಕಾಗಲ್ಲ. ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಈಗ ಇತ್ತೀಚೆಗೆ ಪಿ ಡಿ ಓದಂಗಾಗಿದೆ, ಸಿ ಟಿ ಆಗಿದೆ, ಇನ್ನೂ ಕೂಡ ಫೈನಲ್ ಆರ್ಡರ್ ಕಾಪಿ ಇಲ್ಲ, ಕೆ ಎಸ್ ಕೂಡ ಸಮಸ್ಯೆ ಆಗಿದೆ. ಹಲವಾರು ನೇಮಕಾತಿಗಳು ಇದೇ ರೀತಿ ಆಗ್ತಾ ಹೋಗ್ತಾ ಇದೆ. ಮೊದಲನೇದಾಗಿ ಮೀಸಲಾತಿ ಕಾರಣ ಈಗ fifty six percent reservation case, ಅದಾದ್ಮೇಲೆ ನೇಮಕಾತಿ ಆಯೋಗ ಮಾಡುವಂತ ಕೆಲವೊಂದಿಷ್ಟು ತಪ್ಪುಗಳು, ಸೊ ಇದೆಲ್ಲ ಒಟ್ಟಾರೆಯಾಗಿ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತದ್ದು ಆಸ್ಪಿರೆಂಟ್ಸ್ ಗಳಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ. ಭವಿಷ್ಯದಲ್ಲಿ ಈ ರೀತಿ ಸಮಸ್ಯೆಗಳು ಆಗದೆ ಇರೋ ರೀತಿ ಏನಾದರೂ ಕಠಿಣ ಕಾನೂನುಗಳು ಈ ರೀತಿ ಕೋರ್ಟ್ ಅಲ್ಲಿ ಒಂದಿಷ್ಟು ಬದಲಾವಣೆಗಳಾದ್ರೆ ಖಂಡಿತವಾಗಿ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.